ಎಲ್ರಿಗೂ ನಮಸ್ಕಾರ. ನಾನು Usha Shetty Kannikar ವ್ಲಾಗ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಈ ಸ್ವೆಟರ್ಗೆ ಹಚ್ಚಬೇಕಾಗಿರೋ Pom Pom ಗೊಂಡೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದೊಂದು woolen ನಿಟ್ಟಿಂಗ್ ಸ್ವೇಟರು, ನಿಟ್ಟಿಂಗ್ನಿಂದ ಹಾಕಿದ್ದು, ಮೊಮ್ಮಗಳಿಗಂತ ಹಾಕಿದ್ದೀನಿ. ಈ ಸ್ವೇಟರ್ ಮುಗ್ದಿದೆ. ಇದಕ್ಕೆ ದಾರ ಕಟ್ಟಲಿಕ್ಕೆ ಎರಡು ಗೊಂಡೆ ಮಾಡಬೇಕು. ಈ ಗೊಂಡೆಗೆ Pom Pom ಅಂತ ಹೇಳ್ತೀವಿ. ಅಂದ್ರೆ ರೌಂಡ್ ಆಗಿ ಚೆನ್ನಾಗಿ ಬರುತ್ತೆ, ಇದಕ್ಕೆ Pom Pom ಅಂತೀವಿ. ಅದನ್ನ ಊಲನ್ನಿಂದ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಬೇಕಾಗಿರೋ ಸಾಮಗ್ರಿಗಳು: ಒಂದು ರಟ್ಟು, ವೇಸ್ಟ್ ರಟ್ಟು, ತುಂಬಾ ದಪ್ಪ ಬೇಡ, ಸ್ವಲ್ಪ ತಿನ್ನಾಗಿರ್ಲಿ. ಸ್ಕೇಲು, ಪೆನ್ಸಿಲ್ಲು, ಕತ್ರಿ, ಎರಡು ಗೊಂಡೆಗೆ ಎರಡು ಊಲನ್ನು, ಇದು ಸೂಜಿ ಮತ್ತು ಊಲನ್ನು ಪೋಣಿಸ್ಲಿಕ್ಕೆ. ಇದು ಲೋಟ ಮಾರ್ಕ್ ಮಾಡ್ಕೊಳ್ಳಿಕ್ಕೆ 2.5 ಇಂಚಿನ ಲೋಟ ಇದೆ. ಇದರಿಂದನೇ ನಾವು ತ್ರಿಜ್ಯ ಇಲ್ಲ, ತ್ರಿಜ್ಯ ಇದ್ರೆ ತ್ರಿಜ್ಯದಿಂದನೂ ಹಾಕೋಬಹುದು. 2.5 ಲೋಟ ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಇದನ್ನು ತಗೊಂಡಿದ್ದೀನಿ. ಈಗ Pom Pom ಮಾಡುವ ವಿಧಾನ. ಈ ಗ್ಲಾಸ್ ಇಟ್ಟು ಇದರಿಂದ ಒಂದು ರೌಂಡ್ ಹಾಕೊಳ್ಳಿ. ಒಂದು ಪಾಮ್ ಪಾಮ್ಗೆ ಎರಡು ರಟ್ಟು ಬೇಕು. ಈ ಎರಡು ರಟ್ಟನ್ನ ಕಟ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನೊಂದು ರಟ್ಟು ಕಟ್ ಮಾಡ್ಕೊಳ್ಳಿ. ಈಗ ಇದು ಎರಡು ಪೀಸ್ ಕಟ್ ಮಾಡಾಗಿದೆ, 2.5 ಇಂಚಿಂದ ಎರಡು ಪೀಸು. ಇದನ್ನೇನ್ ಮಾಡಬೇಕು, ಮಿಡ್ಲ್ನಲ್ಲಿ ಫೋಲ್ಡ್ ಮಾಡಿಕೊಂಡು ಮಿಡ್ಲ್ನಲ್ಲಿ ಒಂದು ಅರ್ಧ ಇಂಚಿಂದು ರೌಂಡ್ ಕಟ್ ಮಾಡ್ಕೊಳ್ಬೇಕು. ಅರ್ಧ ಇಂಚಿಗೆ ಒಂದು ರೌಂಡ್ ಕಟ್ ಮಾಡ್ಕೊಳ್ಳಿ. ಇಲ್ಲಿ ರಟ್ ಕಟ್ ಮಾಡ್ಕೊಂಡಿದ್ದನ್ನು ಜೋಡಿಸ್ಕೊಳ್ತಾ ಇದ್ದೀನಿ. 8 ಮೀಟರ್ ಉಲ್ಲನನ್ನ ಇದನ್ನ ಇದಕ್ಕೆ ಮಿಡ್ಲ್ನಲ್ಲಿ ಹಾಕಿ ತೆಗೆದು ಆಮೇಲೆ ಸುತ್ತಾ ಹೋಗ್ಬೇಕು. ಕಂಪ್ಲೀಟ್ ಊಲನ್ನು ರೌಂಡ್ ಆಗಿ ಸುತ್ಕೊಳ್ಳಿ. ಈ ರೀತಿಯಾಗಿ ಒಳಗಡೆಯಿಂದ ಹಾಕಿ ತೆಗೆದು ಇದನ್ನ ಸುತ್ತಾ ಹೋಗ್ಬೇಕು. ಈಗ ನೋಡಿ, ಒಂದ್ ರೌಂಡ್ ಆಯ್ತು. ಆದ್ರೂ ಮಿಕ್ಕಿರೋ ದಾರನ ಇದನ್ನ ಒಳಗಡೆಯಿಂದ ಹಾಕಿ ಕಂಪ್ಲೀಟ್ ಆಗಿ ಸುತ್ತಿ ಬಿಡಬೇಕು. ಇಷ್ಟು ಸುತ್ಕೊಂಡಾಯ್ತು. ಈಗ ಕಂಪ್ಲೀಟ್ ರೆಡಿ ಆಗಿದೆ. ಈಗ ಕಂಪ್ಲೀಟ್ ಆಗಿ ಎರಡು ಇದು ಸುತ್ತಿದ್ದಿದೆ. ಇನ್ನು ಇದನ್ನ ಯಾವ ರೀತಿ ಕಟ್ ಮಾಡಬೇಕು ತೋರಿಸ್ತೀನಿ. ಇದನ್ನ ಸೆಂಟರ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಎರಡು ರಟ್ಟಿನ ನಡುವೆ ಕಟ್ ಮಾಡ್ತಾ ಹೋಗ್ಬೇಕು.
ಇಲ್ಲಿ ಮಿಡ್ಲ್ನಲ್ಲಿ ಕೈಯಿಂದ ಪ್ರೆಸ್ ಮಾಡಿ ಹಿಡಿಬೇಕು, ಇಲ್ಲಾಂದರೆ ಎಳೆ ಕಿತ್ಕೊಂಡು ಬಿಡುತ್ತೆ. ಇದನ್ನು ಸೆಂಟರ್ನಲ್ಲಿ ಈ ರೀತಿಯಾಗಿ ಕಟ್ ಮಾಡ್ತಾ ಹೋಗಿ ಕೊನೆವರೆಗೂ ಇದೇ ರೀತಿ ಕಟ್ ಮಾಡಬೇಕು. ಆದರೆ ಮಿಡ್ಲ್ನಲ್ಲಿ ಬಿಚ್ಚಿ ಹೋಗದಂಗೆ ಕೈಯಿಂದ ಗಟ್ಟಿಯಾಗಿ ಇಟ್ಕೊಳ್ಬೇಕು. ಕಂಪ್ಲೀಟಾಗಿ ಕಟ್ ಮಾಡಿ ಆಯಿತು. ಮಿಡ್ಲ್ನಲ್ಲಿ ಕೈಯಿಂದ ಹಿಂಗೆ ಹಿಡ್ಕೊಂಡಿದ್ದೀನಿ. ಇನ್ನು ಇನ್ನೊಂದು woolen ಪೀಸ್ ತಗೊಂಡು ಈ ಎರಡೂ ಎಳೆಯ ನಡುವೆ ಹಾಕ್ಕೊಂಡು ನೋಡಿಲ್ಲಿ ಎರಡೂ ಎಳೆಯ ನಡುವೆ woolen ಹಾಕ್ಕೊಂಡಿದ್ದೀವಿ. ಇದನ್ನು ಗಂಟು ಗಟ್ಟಿಯಾಗಿ ಗಂಟು ಕಟ್ಟಬೇಕು. ಕಟ್ಟಿ ಆಯಿತು. ಇನ್ನೇನು ಮಾಡಿ, ಈ ಹಾಕಿರೋ ರಟ್ಟನ್ನು ಓಪನ್ ಮಾಡಿ ತೆಗೆದುಬಿಡ್ಬೇಕು. ಈ ರಟ್ಟನ್ನು ತೆಗೆದುಬಿಟ್ರೆ ನೀಟಾಗಿ ರೌಂಡ್ ಆದ Pom Pom ರೆಡಿ ಆಗುತ್ತೆ. ಇನ್ನು ಇದನ್ನು ಸ್ವಲ್ಪ ಕತ್ತರಿಯಿಂದ ಇದನ್ನು ಎಲ್ಲೆಲ್ಲಿ ಸ್ವಲ್ಪ ಎಳೆ ಹೆಚ್ಚು ಬಂದಿದೆನೋ ಅದನ್ನು ಕಟ್ ಮಾಡ್ಕೊಂಡ್ಬಿಡಿ. ಇದು ನೋಡಿ, ನೀಟಾಗಿ Pom Pom ರೆಡಿಯಾಗಿದೆ. ಇದನ್ನು ಇದೇ ರೀತಿಯಾಗಿ ಇನ್ನೊಂದು Pom Pom ಸಹಿತ ರೆಡಿ ಮಾಡ್ಕೊಳ್ಳಿ. ಈಗ ಎರಡು Pom Pom ರೆಡಿಯಾಗಿದೆ. ಇದನ್ನು ಸ್ವೆಟ್ರಿಗೆ ಫಿಕ್ಸ್ ಮಾಡೋಣ. ಈಗ ಈ Pom Pom ಈ ದಾರಕ್ಕೆ, ಸ್ವೆಟರಿನ ದಾರಕ್ಕೆ ಕಟ್ಕೊಳ್ಳಿಕ್ಕೆ ಸೂಜಿನ ಇದ್ರೊಳಗೆ ಪೋಣಿಸ್ಕೊಂಡು ಈ ದಾರದಿಂದ ಕಟ್ಟಬೇಕು. ಗಟ್ಟಿಯಾಗಿ ಕಟ್ಕೊಳ್ಬೇಕು. ಗಟ್ಟಿಯಾಗಿ ಕಟ್ಕೊಂಡು ಈ ದಾರನ ಕಟ್ ಮಾಡಬೇಕು. ಇದೇ ರೀತಿಯಾಗಿ ಇನ್ನೊಂದು ಸಹಿತ ಕಟ್ಕೊಳ್ಬೇಕು. ಈಗ Pom Pom ಎಲ್ಲ ರೆಡಿ ಆಗಿದೆ, ಸ್ವೇಟರ್ ಕಟ್ಟಾಗಿದೆ, ರೆಡಿ ಆಯಿತು ಸ್ವೇಟ್ರು. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸ್ವೇಟರ್ ಹೆಣೆಯೋದು ಸಹಿತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.